ನಮ್ಮ ಮನೆಯಲ್ಲಿ ಎಳ್ಳಮಾವಾಸ್ಯೆ ದಿನ ಎಲ್ಲ ಥರ ಅಡುಗೆ ಮಾಡಿಕೊಂಡು ಪ್ಯಾಕ್ ಮಾಡ್ತಾಯಿದ್ದೀವಿ. ಕರಿಗೆ ಅಡವಾಯಿತು, ಅವನ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ ನೋಡಿ. ರೈಸು ಎಲ್ಲ ಒಂದ್ರಾಗೆ ಕಟ್ಕೊಂಡು ಹೋಗ್ತಾಯಿದ್ದೀವಿ.
ಪ್ಯಾಕ್ ಮಾಡು ಒಂದೊಂದು. ಹಾಂ, ಅಲ್ಲಿ ಒಂದೊಂದು ಪ್ಯಾಕ್ ಮಾಡಮ್ಮ ಈಗ. ಹಾಂ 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 ಪಲ್ಯ.
ಈ ಥರ ಏನಂತಾರಲ್ಲ, ಬುತ್ತಿ ಕಟ್ಟಿದ ಮೇಲೆ ಧೂಪ ಹಾಕ್ತೀವಿ. ಧೂಪ ಹಾಕಿ ನಾವು ಇದನ್ನು ಹೊಲಕ್ಕೆ ತೊಗೊಂಡು ಹೋಗ್ತಾಯಿದ್ದೀವಿ ಈಗ. ಟ್ಯಾಕ್ಟ್ರಲ್ಲಿ ನಮ್ಮ ಮನೆ ಮಂದಿ ಎಲ್ಲ ಬಂದರು, ನಮ್ಮ ಅಪ್ಪರವರು ಗಾಡಿ ಹೊಡ್ಕೊಂಬರೋರು. ಹಾಂ ನೋಡಿ ವೀಕ್ಷಕರೇ, ನಾವು ಈ ಬನ್ನಿ ಗಿಡದ ಕೆಳಗನ ಪೂಜೆ ಮಾಡ್ತೀವಿ. ಈ ಬನ್ನಿ ಗಿಡದ ಕೆಳಗೆ ಯಾಕೆ ಪೂಜೆ ಮಾಡ್ತಾರಪ್ಪ ಅಂತಂದ್ರೆ, ಪಂಚ ಪಾಂಡವರು ವನವಾಸಕ್ಕೆ ಹೋಗ್ಬೇಕಾದ್ರೆ ತಮ್ಮ ಆಯುಧಗಳನ್ನು ಈ ಬನ್ನಿ ಗಿಡದಲ್ಲೇ ಬಚ್ಚಿಟ್ಟು ಹೋದ್ರಂತ ಒಂದು ಮಾತಿದೆ. ಹಾಗಾಗಿ ಈ ಪಂಚ ಪಾಂಡವರೊಂದು ಪ್ರತೀಕ, ಒಂದು ಐದು ಕಲ್ಲಿಗೆ ವಿಭೂತಿ ಹಚ್ಚಿಬಿಟ್ಟು ನಾವು ಈ ಥರ ಪೂಜೆ ಮಾಡ್ತೀವಿ. ಎಳ್ಳಮಾವಾಸ್ಯೆ ದಿನ ಪೂಜೆ ಮಾಡಿ ಅಲ್ಲೇ ಅವತ್ತೊಂದು ದಿವಸ ಅಲ್ಲೇ ಊಟ ಮಾಡ್ತೀವಿ ಎಲ್ಲರೂ ಕೂಡ, ಸರಿನಾ?
ಕಟ್.
ಈ ಥರ ಪೂಜೆ ಮಾಡಿದ ಮೇಲೆ ಪ್ರಸಾದವನ್ನು ಹೊಲ ತುಂಬ ಸ್ವಲ್ಪ ಎರಚ್ತೀವಿ. ಎರಚ್ಬೇಕಾದ್ರೆ ಹುಲ್ಲುಲಿಗೋ ಛಲ ಮೃಗಂತೀವಿ. ಇಲ್ಲಿಗೆ ಆ ಎಳ್ಳಮಾವಾಸ್ಯೆ ಪೂಜೆ ಇಲ್ಲಿವರೆಗೆ ಮುಗೀತು ವೀಕ್ಷಕರೇ. ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ ಇದೇ ರೀತಿ ನಾವು ಎಳ್ಳಮಾವಾಸ್ಯೆ ಮಾಡೋದು. ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದ ಅನಿಸಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.